ಈ ವರ್ಷ ನಡೆಯುವಂಥ KE ಎಕ್ಸಾಮ್ಸಲ್ಲಿ ಮತ್ತು TET ಎಕ್ಸಾಮ್ಸಲ್ಲಿ ಈ ಥರ ಹಿಸ್ಟ್ರಿಗೆ ಸಂಬಂಧಪಟ್ಟಂತ ಇದೊಂದು ಪ್ರಶ್ನೆ ಏನಾಗ್ತದಪ್ಪ ಅಂದ್ರೆ ಹೈಲೈಟ್ ಆಗೇ ಆಗ್ತದೆ. ಈ ಥರ ಸಾಕಷ್ಟು ಪ್ರಶ್ನೆಗಳಿಗಾಗಿ ಪೇಜ್ನ ಫಾಲೋ ಮಾಡ್ಕೊಡ್ರಿ. ಕ್ವಶನ್ಸ್ ಏನಿದೆಪ್ಪ ಅಂದ್ರೆ, ದೇವಿ ಚಂದ್ರಗುಪ್ತಂ ಇದನ್ನು ಬರೆದವರು ಯಾರು ಅಂತ ಪ್ರಶ್ನೆ ಆಲ್ರೆಡಿ ಕೇಳಿದಾನೆ. ಹಾಗಾದ್ರೆ ಆಪ್ಷನ್ಸ್ಗಳು ವಿಶಾಖದತ್ತ, ಬಾಣಭಟ್ಟ, ಕಾಳಿದಾಸ, ಭಾಸ ಅಂತೇಳಿ ಆಪ್ಷನ್ಸ್ಗಳಿದಾವೆ. ಇಲ್ಲಿ ಸರಿಯಾದ ಉತ್ತರ ಯಾವುದು ಅಂತೇಳಿ, ಇದು ದೇವಿ ಚಂದ್ರಗುಪ್ತಂ ಅನ್ನೋದು ಇದೊಂದು ಪ್ರಸಿದ್ಧವಾದಂಥ ನಾಟಕ ಅಂತೇಳಿ ಕೂಡ ಕರೀತಾರೆ. ಇದು ಗುಪ್ತರ ಕಾಲದಲ್ಲಿ ರಾಮಗುಪ್ತ ಅಂತೇಳಿ ಒಬ್ಬ ವ್ಯಕ್ತಿಯ ಬಗ್ಗೆ ಏನ್ ಮಾಡ್ತದಪ್ಪ ಅಂದ್ರೆ ತಿಳಿಸ್ತದೆ. ಹಾಗಾದ್ರೆ ಇದನ್ನು ಬರೆದವ್ರು ಯಾರಪ್ಪ ಅಂತ ನೋಡಿದಾಗ ಇದಕ್ಕ ವಿಶಾಖದತ್ತ ಅಂತೇಳಿ ಕರಿತೀವಿ. ಹೀಗಾಗಿ ವಿಶಾಖದತ್ತ ಅಂತ ತಕ್ಷಣನೇ ನಮ್ಗ ಇನ್ನೊಂದು ಕೃತಿ ಏನಾಗ್ತದಪ್ಪ ಅಂದ್ರ ನೆನಪಾಗ್ತದ. ಅದೇ ಯಾವ್ದಪ್ಪ ಅಂತ ನೋಡಿದಾಗ ಮುದ್ರಾ ರಾಕ್ಷಸ ಅಂತೇಳಿ. ಹೌದಾ? ವಿಶಾಖದತ್ತ ಬರೆದಂತ ಕೃತಿ ಯಾವುದು ಅಂತ ಕ್ವಶನ್ಸ್ ಕೇಳಿದಾಗ ಮುದ್ರಾ ರಾಕ್ಷಸ. ಅದು ಆಲ್ರೆಡಿ ಸಾಕಷ್ಟು ಬಾರಿ ಕ್ವಶನ್ಸ್ ಕೇಳಿದಾನೆ, ಅದು ಎಲ್ಲರಿಗೂ ಗೊತ್ತಿರ್ತದೆ. ಇದೇ ವಿಶಾಖದತ್ತ ಈ ದೇವಿ ಚಂದ್ರಗುಪ್ತಮ ಅಂತೇಳಿ ಕೃತಿನೂ ಕೂಡ ಬರದ ಅನ್ನೋದು ನಮ್ಗೆ ಗೊತ್ತಿರಲಿ. ಹೀಗಾಗಿ ಸರಿ ಉತ್ತರ ಎ ಆಯ್ತು. ಸರ್, ಏನು ಬಾಣಭಟ್ಟ ಬರೆದಿದ್ದು, ಈತನ ಮೇಲೇನು ಕ್ವಶನ್ಸ್ನ ಕೇಳ್ತಿರ್ತಾನೆ. ಹರ್ಷ ಚರಿತ್ರೆ ಅಂತೇಳಿ ನೀವು ಏನಪ್ಪಾ ಅಂದ್ರೆ ಈ ಕೃತಿ ಹೆಸರು ಕೇಳಿರ್ಬೋದು. ಬಾಣಭಟ್ಟ ಬರೆದಿದ್ದು ಯಾವ್ದಪ್ಪ ಅಂದ್ರೆ ಹರ್ಷ ಚರಿತ್ರೆ. ಇನ್ನು ಹರ್ಷವರ್ಧನ ಆಸ್ಥಾನದ ಕವಿಯಾಗಿರ್ತಾನೆ. ಹೀಗಾಗಿ ಉತ್ತರಾಪಥೇಶ್ವರ ಅಂತ ಬರೆದು ಪಡೆದಂತ ಆತನ ಬಗ್ಗೆ ತಿಳಿಸುವುದು ಯಾವ್ದಪ್ಪ ಅಂದ್ರೆ ಬಾಣಭಟ್ಟ ಬರೆದಂತ ಹರ್ಷ ಚರಿತ್ರೆ. ಇನ್ನು ಕಾಳಿದಾಸ, ಕಾಳಿದಾಸ ಅಂತ ತಕ್ಷಣನೇ ಸಾಕಷ್ಟು ಕೃತಿಗಳನ್ನು ನೆನಪು ಬರ್ತವೆ. ಈತನ ಮೊದಲ ನಾಟಕ ಯಾವ್ದಪ್ಪ ಅಂದ್ರೆ ಮಾಳವಿಕಾಗ್ನಿಮಿತ್ರ ಅಂತೇಳಿ ಒಂದು ಮೊದಲ ನಾಟಕ. ಈ ರಘುವಂಶ, ಮೇಘದೂತ, ನೆಕ್ಸ್ಟ್ ಏನಪ್ಪ ಅಂದ್ರೆ ಕುಮಾರ ಸಂಭವ, ಇವು ಅನೇಕ ನಾಟಕಗಳನ್ನ ಮತ್ತು ಕೃತಿಗಳನ್ನ ಏನ್ ಮಾಡ್ತಾರಪ್ಪ ಅಂದ್ರೆ ಈ ಕಾಳಿದಾಸ ಅವ್ರು ಏನ್ ಮಾಡ್ತಾರಪ್ಪ ಅಂದ್ರೆ ಬರಿತಿರ್ತಾರೆ. ಸ್ಪರ್ಧಾತ್ಮಕ ಪರೀಕ್ಷೆಗೆ ಅಂತ ಬಂದಾಗ ಈ ತರ ಯಾವ್ಯಾವ ಕೃತಿಗಳ ಮೇಲೆ ಕ್ವಶನ್ಸ್ ಬಂದಿರ್ತಾವು, ಅವಕ್ಕನ್ನ ಹೈಲೈಟ್ ಮಾಡಿ ನಾವು ಏನ್ ಮಾಡ್ಬೇಕಾಗ್ತದಪ್ಪ ಅಂದ್ರೆ ಓದ್ಬೇಕಾಗ್ತದ. ಪೇಜ್ನ ಫಾಲೋ ಮಾಡ್ಕೊಡ್ರಿ. ಈ ತರ ಸಾಕಷ್ಟು ಪ್ರಶ್ನೆಗಳನ್ನ ನಾನು ಬಿಡಿಸಿ ಹಾಕಿದ್ದೀನಿ. ಧನ್ಯವಾದಗಳು.